ಆಲ್ರೆಡಿ ಗ್ರಾಮರಲ್ಲಿ ಫಸ್ಟ್ ಪಾರ್ಟ್ ಮತ್ತು ಸೆಕೆಂಡ್ ಪಾರ್ಟಲ್ಲಿ ಇರ್ತಕ್ಕಂಥ ಬಹು ಆಯ್ಕೆ ಮತ್ತು ಸಂಬಂಧೀಕರಣದ 6 ಮತ್ತು 4 ಅಂದರೆ 10 ಅಂಕಗಳ ತಯಾರಿಗಾಗಿ ನಾವು ವಿಡಿಯೋವನ್ನು ನೋಡ್ತಾ ಇದ್ದೀವಿ. ಫಸ್ಟ್ ಪಾರ್ಟಲ್ಲಿನೂ ಕೂಡ ನಾನು ಸುಮಾರು ಒಂದು 8 ಪಾಠಗಳನ್ನು ಹಾಕಿದ್ದೆ. ಇವಾಗ ಕಂಟಿನ್ಯೂ ಆಗಿರ್ತಕ್ಕಂಥ ಗ್ರಾಮರ್ ಪಾಠ ನೋಡೋಣ. ಇಷ್ಟು ಹೋದರೆ ಸಾಕು. ಫಸ್ಟ್ 6 ಬಹು ಆಯ್ಕೆ, 4 ಸಂಬಂಧೀಕರಣ ಪ್ರಶ್ನೆಗಳನ್ನು ಒಂದೂ ತಪ್ಪಿಲ್ಲದೆ ನೀವೆಲ್ಲ ಬರಿತೀರಿ. ಎಲ್ಲ ಅಂಶಗಳನ್ನು ಈ ವಿಡಿಯೋದಲ್ಲಿ ಕವರನ್ನು ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಂದರ್ಭಗಳನ್ನು, ಅಲಂಕಾರಗಳನ್ನು, ಛಂದಸ್ಸುಗಳನ್ನು, ಮೌಲ್ಯಾಧಾರಿತ ಸಾರಾಂಶವನ್ನು ಬರೀತಕ್ಕಂಥ ವಿಡಿಯೋ ಹಾಕ್ತಾ ಇದ್ದೀನಿ. ಆ ವಿಡಿಯೋ ಬೇಕು ಅಂದರೆ ತಾವು ಕಮೆಂಟಲ್ಲಿ ಕೊಡಬೇಕು. ವಿಡಿಯೋ ನೋಡೋಕ್ಕಿಂತ ಮುಂಚೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಯಾವ ಭಾಷೆಯಿಂದ ಯಾವ ಪದಗಳು ಬಂದಿದ್ದಾವೆ ಅಂತ ನೆನಪಿರಲಿ. ಗ್ರೀಕ್ ಮತ್ತು ರೋಮನ್ದಿಂದ ದಮ್ಮಡಿ, ದಮಡಿ, ದಮ್ಮ, ದಿನಾರ, ಗದ್ಯಾನ. ಪಾರ್ಸಿ ಭಾಷೆಯಿಂದ ಅಬ್ಕಾರಿ, ರಸ್ತೆ, ದವಾಖಾನೆ, ಚೌಕಾಸಿ, ಜಮೀನು, ಅಜಮಾಯಿಸಿ, ಆಮದು, ದಲ್ಲಾಳಿ, ಮಸಲತ್ತು, ದಿವಾನ, ಸರ್ಕಾರ. ಅರಬ್ಬಿ ಭಾಷೆಯಿಂದ ಅಮಾನತ್ತು, ಅಸಲು, ಇನಾಮು, ಕಾಯ್ದೆ, ಗಲೀಜು, ತಕರಾರು, ತರಬೇತು, ನಕಲಿ. ಪೋರ್ಚುಗೀಸ್ ಭಾಷೆಯಿಂದ ಬಂದ ಪದಗಳು ಮೇಜು, ತಂಬಾಕು, ಅನಾನಸು, ಸಾಬೂನು, ಆಸ್ಪತ್ರೆ, ಚೊಂಬು, ಚಾ, ಇಸ್ತ್ರಿ, ರಶೀದಿ. ಉರ್ದು ಭಾಷೆಯಿಂದ ಬಂದ ಪದಗಳು ಕಿಮ್ಮತ್ತು, ತಾರೀಖು, ತಾಲೂಕು, ಅಹವಾಲು, ಇಲಾಖೆ, ದರ್ಜೆ, ಬಂದೂಕು, ರುಜು, ಶುರು, ಶಾಮೀಲು, ದಾಖಲೆ, ಜುಲ್ಮಾನೆ. ಇನ್ನು ಹಿಂದೂಸ್ತಾನಿ ಭಾಷೆಯಿಂದ ಕನ್ನಡಕ್ಕೆ ಬಂದ ಪದಗಳು ಅರ್ಜಿ, ಕಚೇರಿ, ಕಾರ್ಖಾನೆ, ಸಲಾಮು, ದರ್ಬಾರು, ಕುರ್ಚಿ, ಕಾಗದ, ಹುಕುಮು. ಇಂಗ್ಲಿಷ್ ಭಾಷೆಯಿಂದ ಪದಗಳು ಬಂದಿರತಕ್ಕಂಥ ಕನ್ನಡಕ್ಕೆ ಬಂದ ಪದಗಳು bus, car, college, night, pen, sanitary, soap, diploma. ಕೇಳಿದರೆ ಇದರಲ್ಲಿ ಒಂದು ಅಂಕ ಬರ್ತದೆ, ಇಲ್ಲಾಂದರೆ ಬರೋದಿಲ್ಲ, don't worry. Okay, so ಇಷ್ಟು ನೀವು ನೆನಪಿನ ಇಟ್ಕೊಳ್ಬೇಕಿತ್ತು. ಇನ್ನು ತತ್ಸಮ ತದ್ಭವಗಳಲ್ಲಿ 1 ಮಾರ್ಕ್ ಕ್ವಶನ್ ಅಂತೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬರ್ತದೆ. ಸಂಸ್ಕೃತದಿಂದ ನೇರವಾಗಿ ಕನ್ನಡಕ್ಕೆ ಬಂದ ಪದಗಳೇ ತತ್ಸಮ, ಸಂಸ್ಕೃತದಿಂದ ಅಲ್ಪ ಸ್ವಲ್ಪ ಬದಲಾವಣೆಯಾಗಿ ಕನ್ನಡದಲ್ಲಿ ಬಂದ ಪದಗಳೇ ತದ್ಭವ. ನೋಡಿ, ಗ್ರಹ ಗರ, ಕಾವ್ಯ ಕಬ್ಬ, ಶಿರ ಸಿರ, ದ್ಯೂತ ಜೂಜು, ಕುಠಾರ ಕೊಡಲಿ, ತಪಸ್ವಿ ತವಸಿ, ಯಶ ಜಶ, ವ್ಯಾಪಾರಿ ಬೇಹಾರಿ, ಬನ್ನ ವರ್ಣ, ಪ್ರಸಾದ ಹಸಾದ, ವೀರ ಬೀರ, ವಿಜ್ಞಾಪನೆ ಭಿನ್ನಹ, ಸಾಮಂತ ಸಾವಂತ, ಮುಖಶಾಲೆ ಮೊಗಸಾಲೆ, ದೀಪಿಕಾ ದಿವಿಗೆ, ವಸಂತ ಬಸಂತ, ಶಶಿ ಸಸಿ, ಕಲಸ ಕಳಸ, ವಂದ್ಯಾ ಬಂಜೆ, ಪಾದುಕ ಹಾವುಗೆ, ದೃಷ್ಟಿ ದಿಟ್ಟಿ, ಪಟ್ಟಣ ಪತ್ತನ, ಕೋಕಿಲ ಕೋಗಿಲೆ, ಭ್ರಮ ಬೊಮ್ಮ, ದಾತೃ ದಾತಾರ, ಯಜ್ಞ ಜನ್ನ, ಸುಧೆ ಸ್ವದೆ, ತಟ ತಡಿ, ಅಮೃತ ಅಮರ್ದು, ಧರ್ಮ ದಮ್ಮ.
ಶ್ರೀ ಶಿರಿ, ಅಂಕುಶ ಅಂಕುಶ, ವಿದ್ಯಾಧರ ಬಿಜ್ಜೋದರ, ಅರ್ಕ ಯಕ್ಕ, ವಂಶ ಬಂಚ, ಕಾರ್ಯ ಕಜ್ಜ, ಸಂದೇಹ ಸಂದೇಯ, ಯುಗ ಜುಗ, ಯುದ್ಧ ಜುದ್ಧ, ಪ್ರತಿಹಾರಿ ಪಡಿಯರಿ, ರಾಜ ರಾಯ, ದಿಶೆ ದಿಶಾ, ಕನಿ ಗನಿ, ಪುಣ್ಯ ವನ್ಯ, ಮುಖ ಮೊಗ, ಚಂದ್ರ ಚಂದಿರ, ವರ್ಷ ವರುಷ, ವೈಶಾಖ ಬೇಸುಗೆ, ಚೀರ ಶೀರೆ, ಸ್ಥಾನ ತಾನ, ವ್ಯಯ ಬೀಯ, ಪಕ್ಷಿ ಹಕ್ಕಿ, ಅಂಗಳ ಅಂಗನ, ಆರ್ಯ ಅಜ್ಜ, ಕವಿ ಕಬ್ಬಿಗ, ವಿಜ್ಞಾನ ಭಿನ್ನಾನ, ಅಟವಿ ಅಡವಿ, ಭಕ್ತ ಭಕುತ, ರಾಜ ರಾಯ. ಅಷ್ಟು ನಿಮಗೆ ನೆನಪಿನಲ್ಲಿ ಇಟ್ಕೊಳ್ಬೇಕು, ಬಂದೇ ಬರ್ತದೆ. ಗ್ರಾಂಥಿಕ ರೂಪದಲ್ಲಿ ನೋಡ್ರಿ, ಹಿಂಗ ಹೀಗೆ, ಕಳುವ್ಯಾರೆ ಕಳುಹಿಸಿದ್ದಾರೆ, ಇಲ್ಲದಂಗ ಇಲ್ಲದ ಹಾಗೆ, ಇಸವಾಸ ವಿಶ್ವಾಸ, ಸಕ್ಕಾರಿ ಸಕ್ಕರೆ, ಅನುವ ಅನ್ನುವ, ಮ್ಯಾಗ ಮೇಲೆ, ಬ್ಯಾಡರ ಬೇಡರ, ಸಿಡದಂಗ ಸಿಡಿದ ಹಾಗೆ, ಉಳಿಯದಂಗ ಉಳಿಯದ ಹಾಗೆ, ಹೇಳತಾನ ಹೇಳುತ್ತಾನೆ, ಮಾಡ್ಯಾರೋ ಮಾಡಿದ್ದಾರೆ. ಇನ್ನು ದ್ವಿರುಕ್ತಿಗಳು, ಜೋಡು ನುಡಿಗಳು, ಅನುಕರಣಾವ್ಯಯಗಳು ಮೋಸ್ಟ್ ಇಂಪಾರ್ಟೆಂಟ್. ದ್ವಿರುಕ್ತಿಗಳನ್ನು ನೋಡ್ಕೊಂಡು ಬರೋಣ. ದ್ವಿರುಕ್ತಿ ಒಂದೇ ಪದ ಎರಡು ಸಾರಿ ಬತ್ತಂದ್ರೆ ದ್ವಿರುಕ್ತಿ ಅಂತೀವಿ. ಇಷ್ಟು ನಿಮಗೆ ಗೊತ್ತಿರಲೇಬೇಕು. ಹೌದೌದು, ಹೆಚ್ಚು ಹೆಚ್ಚು, ಬನ್ನಿ ಬನ್ನಿ, ನಡೆ ನಡೆ, ಇರಲಿರಲಿ, ಈಗೀಗ, ಮೊಟ್ಟ ಮೊದಲು, ನಿಲ್ಲು ನಿಲ್ಲು, ಮನೆ ಮನೆಗಳಲ್ಲಿ, ಅಬ್ಬಬ್ಬ, ಸಾಕು ಸಾಕು, ಓಡು ಓಡು, ದೊಡ್ಡ ದೊಡ್ಡ, ಕಡೆಗೆ ಕಡೆಗೆ, ಗರಿ ಗರಿ, ದಿನ ದಿನ, ಹತ್ತಿರತ್ತಿರ, ಒಂದೊಂದು, ಒಳಗೊಳಗೆ, ಬಣ್ಣ ಬಣ್ಣಗಳ, ಒಬ್ಬೊಬ್ಬ, ಬಂದೆ ಬಂದೆ, ಕೇರಿ ಕೇರಿಗಳನ್ನು, ಅಹಹ, ಹೌದೌದು, ನಡೆ ನಡೆ, ಮೊದಮೊದಲು, ಕಟ್ಟ ಕಡೆಗೆ, ದೊಡ್ಡ ದೊಡ್ಡ, ಅಗೋ ಅಗೋ, ಬೇಡ ಬೇಡ, ಆಗಲಿ ಆಗಲಿ, ಓಡಿ ಓಡಿ, ಮೊತ್ತ ಮೊದಲು, ಕಟ್ಟ ಕಡೆಗೆ, ನಡುವೆ ನಡುವೆ, ಬಟ್ಟ ಬಯಲು, ಕೊನೆ ಕೊನೆಗೆ, ನಮೋ ನಮೋ, ಸುಡು ಸುಡು, ಬೆನ್ನ ಬೆನ್ನತ್ತಿ, ನಟ್ಟ ನಡುವೆ, ಎಸ್, ತುದಿ ತುದಿ, ಕೊನೆ ಕೊನೆಗೆ, ಹೆಜ್ಜೆ ಹೆಜ್ಜೆಗೆ, ಸಲಸಲಕ್ಕೂ, ತಿರುತಿರುಗಿ, ನೋಡು ನೋಡು, ಓಡೋಡು, ಹಣ್ಣು ಹಂಪಲ, ತಿರುತಿರುವಿ, ದುಂಡು ದುಂಡಾದ, ಬೇಗ ಬೇಗ, ನಡು ನಡುವೆ, ತುತ್ತ ತುದಿ, ಮೆಲ್ಲ ಮೆಲ್ಲನೆ, ಇರುಳಿರುಳು, ಯುಗ ಯುಗಗಳ, ಊರೂರು, ಬಯಲು ಬಯಲು, ಕೊನೆ ಕೊನೆಗೆ ಕೊನೆಗೆ, ಮೆಲ್ಲನೆ ಮೆಲ್ಲನೆ, ಗಾವುದ ಗಾವುದ, ಖಂಡ ಖಂಡಗಳ ಅಂತ ಕರೀತಾರೆ. ಇನ್ನು ಎಸ್, ನಮಗೆ ಬೇಕಾಗಿರ್ತಕ್ಕಂಥದ್ದು ಜೋಡಿ ಪದ ಅಥವಾ ಜೋಡು ನುಡಿಗಳು. ನೋಡಿ, ಸತಿಪತಿ, ಕೆನೆ ಮೊಸರು, ಹಾಲ್ಜೇನು, ಮಕ್ಕಳು ಮರಿ, ಸೊಪ್ಪು ಸದೆ, ಬಟ್ಟೆ ಬರೆ, ಮನೆ ಮಠ, ಕರಿನರೆ, ಬಿಳಿ ಹೊಳೆ, ಕಾಫಿ ಗೀಪಿ, ಹುಳು ಹುಪ್ಪಡಿ, ಹಣಗಿನ, ಪುಸ್ತಕ ಗಿಸ್ತಕ, ಹಾಲು ಗೀಲು, ದೇವರು ಗೀವರು. ಅಂದರೆ ಇದರಲ್ಲಿ ಪ್ರತಿಧ್ವನಿ ಶಬ್ದಗಳೂ ಕೂಡ ಬರ್ತವೆ, ಆಮೇಲೆ ಪ್ರಾಸ ಪದಗಳು ಸಹಿತನೂ ಬರ್ತವೆ. ಇಷ್ಟು ಜೋಡು ನುಡಿ ಇತ್ತು.
ಅನುಕರಣಾವ್ಯಯಗಳನ್ನು ನೋಡೋಣ. ಚಟ ಚಟ, ಧಗ ಧಗ, ಗುಳ ಗುಳು, ಕರಕರ, ರೊಯ್ಯನೆ, ದಡ ದಡ, ಚುರು ಚುರು, ಸುಯ್ಯನೆ, ಪಟ ಪಟ, ಡನ ಡನ, ಚುಮು ಚುಮು, ಸರಸರ, ಜುಳು ಜುಳು, ಲಕ ಲಕ, ಗುಜು ಗುಜು, ಜನ ಜನ, ಘಮ ಘಮ, ಫಳ ಫಳ. ಅವ್ಯಯಗಳಲ್ಲಿ ನಿಮಗೆ 1 ಮಾರ್ಕ್ಸ್ ಕ್ವಶನ್ಸ್ ಕಂಪಲ್ಸರಿ ಕೇಳೇ ಕೇಳ್ತಾರೆ. ಶಬ್ದ ಕೊಡ್ತಾರೆ, ಆ ಶಬ್ದ ಯಾವ ಪ್ರಕಾರದ ಅವ್ಯಯ ಅಂತ ಬರಿಬೇಕಿತ್ತು. ಮೊದಲಿಗೆ ಸಾಮಾನ್ಯರ್ಥಕ ಅವ್ಯಯಗಳು ಅಂತ ನೋಡೋಣ. ಡೆಫಿನಿಷನ್ ನೋಡಿ. ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನ ಹೇಳುವಂಥ ಅವ್ಯಯಗಳೇ ಸಾಮಾನ್ಯ ಅವ್ಯಯಗಳು. ಉದಾಹರಣೆ: ಮೆಲ್ಲನೆ, ಬೇಗನೆ, ಸೊಗಸಾಗಿ, ಚೆನ್ನಾಗಿ, ಸುಮ್ಮನೆ, ತಟ್ಟನೆ, ತರುವಾಯ, ಹಾಗೆ, ಅಂತೂ, ಬೇರೆ, ಬಳಿಕ, ಕೂಡಲೇ. ಭಾವಸೂಚಕ ಅವ್ಯಯಗಳು ಮನಸ್ಸಿನಲ್ಲಿ ಉಂಟಾಗುವ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಬಳಸುವ ಪದಗಳು. ಕೋಪ ಮತ್ತು ಭಯದ ಸಂದರ್ಭದಲ್ಲಿ ಆಹಾ, ಬಳಿರೆ, ಅಯ್ಯೋ, ಓಹೋ, ಹೋ, ಹ, ಆ, ಓ. ಕ್ರಿಯಾರ್ಥಕ ಅವ್ಯಯಗಳು ಅಂದರೆ ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸುವ ಅವ್ಯಯಗಳು. ಉದಾಹರಣೆ: ಅಹುದು, ಸಾಕು, ಅಲ್ಲ, ಹೌದು, ಬೇಡ, ಉಂಟು. ಇನ್ನು ನೆಕ್ಸ್ಟ್ ಬರೋದು ಯಾವುದಪ್ಪ ಅಂದ್ರೆ ಸಂಬಂಧಾರ್ಥಕ ಅವ್ಯಯಗಳು. ಎರಡು ಪದ, ಪದ ಸಮುಚ್ಚಯ, ವಾಕ್ಯಗಳನ್ನು ಜೋಡಿಸುವಂಥ ಪದಗಳು. ಅಲ್ಲಿ ಬರ್ತದ ಮತ್ತು, ಅಥವಾ, ಆದ್ದರಿಂದ, ಊ, ಓಂ, ಅಲ್ಲದೆ. ಇನ್ನು ಲಾಸ್ಟ್ ಬರೋದು ಅವಧಾರಣಾರ್ಥಕ ಅವ್ಯಯಗಳು. ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯವನ್ನ ಅವಧಾರಣಾರ್ಥಕ ಅವ್ಯಯವನ್ನ ಹೇಳೋ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಬಳಸ್ತಾರೆ. ಲಾಸ್ಟಿಗೆ ಎ ಅಂತ ಬರ್ತದೆ, ಅಂದ್ರೆ ದೀರ್ಘ ಬರ್ತದೆ. ಅವನೇ, ಅದುವೇ, ನೀನೇ, ಅವಳೇ, ಅವರೇ. ಓಕೆನಾ? ಇಷ್ಟು ಅವ್ಯಯಗಳ ಮೇಲೆ ಒಂದಂಕ ಇತ್ತು. ತದ್ದಿತಾಂತಗಳಿದಾವೆ. ಸೊ ತದ್ದಿತಾಂತಗಳದ ಡೆಫಿನೇಷನ್ಗಳು ಬೇಕು, ಉದಾಹರಣೆಗಳು ಬೇಕು, ಯಾಕಂದ್ರೆ ಡೆಫಿನೇಷನ್ಸ್ಗಳನ್ನು ಸಹಿತ ಕೇಳ್ತಾ ಇದ್ದಾರೆ. ಓಕೆನಾ? ಈಗ ಮೊದಲಿಗೆ ತದ್ದಿತಾಂತ ಅಂತ ಏನಂತ ನೋಡೋಣ. ನಾಮಪದಗಳಿಗೆ ಬೇರೆ ಬೇರೆ ಅರ್ಥಗಳಲ್ಲಿ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನು ತದ್ದಿತಾಂತಗಳು ಅಂತ ಕರಿತೀವಿ. ಅಂದರೆ ತದ್ದಿತ ಪ್ರತ್ಯಯಗಳು ನಾಮಪದಗಳ ಅಂತ್ಯದಲ್ಲಿ ಉಳ್ಳ ಶಬ್ದ ರೂಪಗಳು. ಅಂದರೆ ತದ್ದಿತ ಪ್ರತ್ಯಯಗಳು ಗಾರ, ಕಾರ, ಕೋರ, ಒಳ ಇವೆಲ್ಲ ಆಗ್ತದೆ. ಈ ತದ್ದಿತಾಂತಗಳಲ್ಲಿ ಮೂರು ವಿಧ: ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯ. ಸೊ ತದ್ದಿತಾಂತ ನಾಮ ಅಂದ್ರೆ ಏನು ನೋಡಿ. ನಾಮಪದಗಳಿಗೆ ಇಗ, ಅಡಿಗ, ಕಾರ, ಕೋರ ಸೊ ಮೊದಲಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳೇ ತದ್ದಿತಾಂತ ನಾಮ ಅಂತ ಕರಿತೀವಿ. ಸೊ ಪುಲ್ಲಿಂಗದಲ್ಲಿ ಬರ್ತದೆ, ಸ್ತ್ರೀಲಿಂಗದಲ್ಲಿನೂ ಬರ್ತವೆ. ಪುಲ್ಲಿಂಗದಲ್ಲಿ ಬಳೆಗಾರ, ಕೋಲುಕಾರ, ಕನ್ನಡಿಗ, ಸಿರಿವಂತ, ಒಕ್ಕಲಿಗ, ಮಾಲೆಗಾರ, ಬೇಟೆಗಾರ, ಕುಂಬಾರ, ಮಡಿವಾಳ, ವಾಚಾಳಿ, ಲಂಚಗುಳಿ, ಸಾಲಗಾರ, ಲೆಕ್ಕಿಗ, ಓಕೆನಾ? ಸಾಲಗಾರ, ಗುಣವಂತ, ಬುದ್ಧಿವಂತ, ಓಲೆಕಾರ, ಹಾವಾಡಿಗ, ಲಂಚಕೋರ, ಹೂವಾಡಿಗ, ಒಕ್ಕಲಗಿತ್ತಿ, ಮಾಲೆಗಾರ್ತಿ, ಸಿರಿವಂತೆ, ಬಳೆಗಾರ್ತಿ, ಕೋಲುಕಾರ್ತಿ, ಕನ್ನಡತಿ ಇವೆಲ್ಲ ತದ್ದಿತಾಂತ ನಾಮಗಳು ಅಂತ ಕರಿತೀವಿ. ಇನ್ನು ತದ್ದಿತಾಂತ ಭಾವನಾಮಗಳು ಅಂದರೆ ನೋಡಿ, ನಾಮಪದಗಳ ಮುಂದೆ ಭಾವಾರ್ಥಗಳಲ್ಲಿ ತನ, ಇಕೆ, ಪು, ಮೆ ಮೊದಲಾದ ತದ್ದಿತ ಪ್ರತ್ಯಯಗಳ ಸೇರಿ ಆಗುವ ಶಬ್ದಗಳೇ ತದ್ದಿತಾಂತ ಭಾವನಾಮ. ಉದಾಹರಣೆ ಜಾನತನ, ಜಾನ್ಮೆ, ಚಲುವಿಕೆ, ಹಿರಿಮೆ, ಕಪ್ಪು, ದೊಡ್ಡತನ, ಪೆರ್ಮೆ, ಬಡತನ, ಸಿರಿತನ, ಹೊಸತನ. ತದ್ದಿತಾಂತ ಅವ್ಯಯಗಳು ಅಂತ ಕೇಳ್ತಾರೆ. ಅಂದ್ರೆ ಈ ನಾಮಪದಗಳ ಮುಂದೆ ಅಂತೆ, ಓಲ್, ಮೋಲ್, ತನಕ, ವರೆಗೆ, ಇಂತ, ಆಗಿ, ಓಸುಗ ಮೊದಲಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗೋದೇ ತದ್ದಿತಾಂತ ಅವ್ಯಯಗಳು. ಉದಾಹರಣೆ ಚಂದ್ರನಂತೆ, ಚಂದ್ರನ ಓಲ್, ನನ್ನ ಓಲು, ಮನೆಯ ಮೋಲು, ಇವಳ ಮಟ್ಟಗೆ, ನನಗೋಸ್ಕರ, ರಾಧೆಗಿಂತ, ನಿನಗಾಗಿ, ಕರಡಿ ಓಲ್, ಮನೆಯ ತನಕ, ಶಾಲೆಯವರೆಗೆ, ಇದರ ಓಲ್, ಸುಂದರನ ಮಟ್ಟಿಗೆ, ಬೆಕ್ಕಿಗೋಸ್ಕರ, ಅದಕ್ಕಿಂತ, ಇದಕ್ಕಾಗಿ, ನದಿಯ ಓಲ್, ಹಿಮಾಲಯದ ತನಕ, ಪಟ್ಟಣದವರೆಗೆ, ಅವನ ಓಲ್, ಅವನಂತೆ, ಅವಳ ಓಲು ಅಂತಕ್ಕಂಥದ್ದು ಅದರಲ್ಲಿ ಬರ್ತದೆ. ಇನ್ನು ಕೃದಂತಗಳನ್ನು ಅಂತ ನೋಡೋಣ. ನೋಡಿ, ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿದರೆ ಕೃದಂತಗಳು ಆಗ್ತವೆ. ಕ್ರಿಯಾಪದದ ಮೂಲ ರೂಪ ಧಾತು. ಈ ಕೃದಂತಗಳಲ್ಲಿ ಸಹಿತ ಮೂರು ಪ್ರಕಾರ: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತಾವ್ಯಯ. ಕೃದಂತ ನಾಮ ಬಗ್ಗೆ ನೋಡೋಣ. ಅಂದ್ರೆ ಧಾತುಗಳಿಗೆ ಕರ್ತೃ ಮೊದಲಾದ ಪದದಲ್ಲಿ ಸಾಮಾನ್ಯವಾಗಿ ಅ ಎಂಬ ಕೃತ್ಯ ಪ್ರತ್ಯಯ ಸೇರಿ ಆಗೋ ಪದಗಳೇ ಕೃದಂತ ನಾಮಗಳು. ಉದಾಹರಣೆಗೆ ಎಸ್ ಓಡು ಪ್ಲಸ್ ವ ಪ್ಲಸ್ ಅ ಓಡುವ ಅಂತ ಬರ್ತದೆ. ಓಕೆನಾ? ಇಲ್ಲಿ ಸ್ವಲ್ಪ ವರ್ತಮಾನ ಕೃದಂತ, ಭೂತ ಕೃದಂತ, ನಿಷೇಧ ಕೃದಂತಗಳಿದಾವ. ಮಾಡುವ ವರ್ತಮಾನ ಕೃದಂತ, ಮಾಡಿದ ಭೂತ ಕೃದಂತ, ಮಾಡದ ನಿಷೇಧ ಕೃದಂತ. ವರ್ತಮಾನ ಕೃದಂತ ಮಾಡುವ, ಓಡುವ, ಬಾಳುವ, ಬರೆಯುವ, ತಿನ್ನುವ, ನಡೆಯುವ. ಭೂತಕೃದಂತ ಮಾಡಿದ, ಓಡಿದ, ಬಾಳಿದ, ಬರೆದ, ತಿಂದ, ನಡೆದ. ನಿಷೇಧ ಕೃದಂತ ಮಾಡದ, ಓಡದ, ಬಾಳದ, ಬರೆಯದ, ತಿನ್ನದ, ನಡೆಯದ. ಕೃದಂತ ಭಾವನಾಮಗಳು ಧಾತುಗಳಿಗೆ ಅಂದರೆ ಭಾವಾರ್ಥದಲ್ಲಿ ಇಕೆ, ಇಗೆ, ಗೆ, ತ, ಟ, ಇತ, ಅವು, ಉ, ಕೆ, ತೇ, ಪು, ವಳಿಕೆ, ವನಿಗೆ ಮುಂತಾದ ಕೃತ್ ಪ್ರತ್ಯಯಗಳು ಸೇರಿ ಕೃದಂತ ಭಾವನಾಮ ಆಗ್ತಾವ. ಬರೆಯುವಿಕೆ, ಬಾಳುವಿಕೆ, ನೋಟ, ಓಟ, ಮಾಟ, ತಿನ್ನುವಿಕೆ, ತಿನ್ನುವುದು, ನಗುವುದು, ತೊಡುಗೆ, ಉಡುಗೆ, ನಡೆತ, ಕೊರೆತ, ಒಪ್ಪಿತ, ಓಟ, ಅಂಜಿಕೆ, ನಂಬಿಕೆ, ನೆನಪು, ಹೊಲಿಗೆ, ಮೆರವಣಿಗೆ, ನೋವು. ಇನ್ನು ಕೃದಂತಾವ್ಯಯಗಳು ಯಾವ್ಯಾವ ಬರ್ತವೆ ನೋಡೋಣ. ಮಾಡುತ್ತಾ, ಮಾಡದೆ, ತಿನ್ನುತ್ತಾ, ಬರದೆ, ಮಾಡಲಿಕ್ಕೆ, ಮಾಡ, ಕೇಳಿ, ಕೇಳಲಿಕ್ಕೆ, ತಿಂದು, ನೋಡುತ್ತಾ, ನಡೆಯುತ್ತಾ, ಓಡಿ, ಮಾಡಲು, ನೋಡಲು, ಮಾಡಿ, ಬರೆದು, ನೋಡ, ಮಾಡುತ್ತಾ ಅಂತಕ್ಕಂಥದ್ದು ಕೃದಂತಾವ್ಯಯ ಇತ್ತು.
ಇನ್ನು ವಾಕ್ಯಗಳ ಪ್ರಭೇದಗಳು ಬರ್ತವೆ, ನಿಮಗೆ ಡೆಫಿನೇಷನ್ ಗೊತ್ತಿರಬೇಕು. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿ ನಿಲ್ತಕ್ಕಂಥ ವಾಕ್ಯವೇ ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳನ್ನೇ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ಅಧೀನಗಳಾಗಿದ್ದರೆ ಅದನ್ನು ಮಿಶ್ರ ವಾಕ್ಯ ಅಂತ ಕರಿತೀವಿ. ನಿಮಗೆ ಡೆಫಿನೇಷನ್ ಗೊತ್ತು ಇರಲೇಬೇಕು. ಇನ್ನು ಪೂರ್ಣ ವಿರಾಮವನ್ನು ಎಲ್ಲಿ ಬಳಸ್ತಾರೆ? ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಬಳಸುವುದು ಪೂರ್ಣ ವಿರಾಮ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗ ಬಳಸೋದು ಅರ್ಧ ವಿರಾಮ ಚಿಹ್ನೆ. ಸಂಬೋಧನೆಯ ಮುಂದೆ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳನ್ನು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಬಳಸೋದು ಅಲ್ಪವಿರಾಮ. ಪ್ರಶ್ನಾರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಬಳಸೋದು ಪ್ರಶ್ನಾರ್ಥಕ ಚಿಹ್ನೆ. ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮೊದಲಾದ ಭಾವನೆ ಸೂಚಿಸುವಾಗ ಪದಗಳ ಮುಂದೆ ಬಳಸೋದು ಭಾವಸೂಚಕ ಚಿಹ್ನೆ. ಒಬ್ಬರು ಹೇಳಿದ ಮಾತನ್ನ ಯಥಾವತ್ತಾಗಿ ಬರೆಯುವಾಗ ಬಳಸೋದು ಉದ್ಧರಣ ಚಿಹ್ನೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಪ್ರಮುಖ ಪದಗಳನ್ನು ಬಳಸುವಾಗ ಬಳಸೋದು ವಾಕ್ಯವೇಷ್ಟನ ಚಿಹ್ನೆ. ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ಬರೆಯುವಾಗ ಬಳಸೋದು ಆವರಣದ ಚಿಹ್ನೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ಇದೆ ಅಂತ ಹೇಳಲಿಕ್ಕೆ ಬಳಸೋದು ವಿವರಣಾತ್ಮಕ ಚಿಹ್ನೆ. ಇನ್ನು ಪದಗಳ ಅರ್ಥ ಮೋಸ್ಟ್ ಇಂಪಾರ್ಟೆಂಟ್. ಪೈಕಿ ಸಂಬಂಧಿಕ, ಪೈತ್ಯ ತಿಕ್ಕಲು, ವಿಲಾತಿ ವಿಲಾಯಿತಿ, ಮಸಲತ್ತು ಪಿತೂರಿ, ಕುಮಕಿ ಸಹಾಯಕ, ಸುಸಂಗತ ಯೋಗ್ಯವಾದ, ಹನತೆ ದೀಪ, ಕ್ಷುದ್ರ ಕೀಳು, ಊನೆಯ ಕೊರತೆ, ಬಂಬಲ ಗುಂಪು, ತಡಿ ತಟ, ಬೆಸಕೈ ಹೇಳು, ಹಸು ಪ್ರಾಣ, ಬಣ್ಣ ಕಷ್ಟ, ಸುಪರ್ದಿ ವಶ, ಮುಳಿ ಕೋಪ. ಧೃತಿ ಧೈರ್ಯ, ದ್ರುಮ ಮರ, ಉರ್ವಿ ನೆಲ, ಅರ್ತಿ ಪ್ರೀತಿ, ಕಾಪು ರಕ್ಷಣೆ, ಪನ್ನಗ ಹಾವು, ಸಖ ಮಿತ್ರ, ಮೀಹ ಸ್ನಾನ, ಹವನು ಸಿದ್ಧತೆ, ವಸಂತ ಸಮೃದ್ಧಿ, ದೃಗ್ಜಲ ಕಣ್ಣೀರು, ಕೂರ್ಮೆ ಸ್ನೇಹ, ಖಳ ದುಷ್ಟ, ಲೇಸು ಉತ್ತಮ, ಚೈತನ್ಯ ಶಕ್ತಿ, ಅಗಡು ಶೌರ್ಯ. ಅಬ್ಬಿ ಸಮುದ್ರ, ಇಂಬು ಅವಕಾಶ, ಕಿಂಕರ ಸೇವಕ, ಕುಟಿಲ ಮೋಸ, ಚೋದ್ಯ ಆಶ್ಚರ್ಯ, ಕಸರತ್ತು ಚಮತ್ಕಾರ, ತನುಜ ಮಗ, ಜಾಡ್ಯ ರೋಗ, ಹತಾರ ಆಯುಧ, ಕೈವಾರ ಹೊಗಳಿಕೆ, ಕದಳಿ ಬಾಳೆ, ಹಗೆ ಶತ್ರು, ಹಳು ಕಾಡು, ಕಲುಷ ಕೊಳೆ, ಬವರ ಜಗಳ, ಗಡನ ಸಮೂಹ. ಇನ್ನು ನೆಕ್ಸ್ಟ್ ಅನೃತ ಸುಳ್ಳು, ತೃಷೆ ಬಾಯಾರಿಕೆ, ಉಪಾಸನೆ ಪೂಜೆ, ಕೃತ್ರಿಮ ಮೋಸ, ವಾಜಿ ಕುದುರೆ, ಹರಿಕಾರ ಮುಂದಾಳು, ಗ್ಲಾನಿ ತಲ್ಲನ, ಆದರ್ಶ ಮಾದರಿ, ಋಣ ಹಂಗು, ವಾಸಿ ಪ್ರತಿಜ್ಞೆ, ನನ್ಪು ನಂಟು, ತಥ್ಯ ಸತ್ಯ, ಅಳವು ಪರಾಕ್ರಮ, ಅಸ್ಥಿಭಾರ ಬುನಾದಿ, ಲುಬ್ಧತೆ ದುರಾಸೆ, ಟಾರ ನಾಶ ಅಂತ ಇತ್ತು.
ಇನ್ನು ಹೊಸಗನ್ನಡ ರೂಪದಲ್ಲಿ ನೆಗಳ್ ವೇಲ್ಕಳಂ ಅಂದರೆ ನಡೆದುಕೊಳ್ಳಬೇಕು, ಮಾಳ್ಪೆ ಮಾಡುವೆನು, ಪಸುರ್ಗೆ ಹಸುರಿಗೆ, ಒತ್ತಂಬದಿಂದ ಒತ್ತಾಯದಿಂದ, ಅನ್ನೆಗಂ ಅಷ್ಟರಲ್ಲಿ ಅಲ್ಲಿಯವರೆಗೆ, ಕಾವಲ್ಗೆ ಕಾವಲಿಗೆ, ಬಿಡಿಸದಿರ್ದೊಡೆ ಬಿಡಿಸದಿದ್ದರೆ, ಅಪ್ಪುದರಿಂ ಆದುದರಿಂದ, ಎಂಬವೋಲ್ ಎನ್ನುವಂತೆ, ಇರ್ವರ್ಗರಂ ಇಬ್ಬರಿಗೂ, ಪೊಗಳ್ವೇಲ್ದನಂ ಹೊಗಳಿದನು, ನೋಡ್ಪೇನ್ ನೋಡುವೆನು, ಸೈರಿಸದೆ ಸಹಿಸಲಾರದೆ, ಇರ್ಪವರಲ್ಲಂ ಇರುವವರಲ್ಲ. ನೆಕ್ಸ್ಟ್ ಈ ಕಡೆ ಇರೋದು ಅದಕ್ಕೆ ಅದಕ್ಕೆ, ಇರ್ಪುದು ಇರುವುದು, ನಿಂತಿರ್ದನು ನಿಂತಿದ್ದನು, ನೊಳವಿಂಗೆ ನೊನಕ್ಕೆ, ಅದೇನ್ ಆಗುವೆನು, ಓದಿಕೊಳ್ಳುತ್ತಿರ್ದನು ಓದಿಕೊಳ್ಳುತ್ತಿದ್ದನು, ಕೈಯೋಳ್ ಕೈಯಲ್ಲೇ, ಅಂತಪ್ಪನಂತ ಇದೆ ಅಂಥವನನ್ನು, ಹೋಹುದೇ ಹೋಗುವುದೇ, ಕೂಡಿದೋನ್ ಕೂಡಿದವನಾಗಿ, ಇರ್ದೊಡೆ ಇದ್ದಾಗ ಇದ್ದರೆ, ಬರ್ಪುದಕಂ ಬರುವುದಕ್ಕೂ, ನೋಳ್ಪನಿಗಂ ನೋಡುವಷ್ಟರಲ್ಲಿ, ಒಡಂಬಟ್ಟು ಒಪ್ಪಿಕೊಂಡು. ಇಷ್ಟು ಕನ್ನಡದಲ್ಲಿ ನಿಮಗೆ 10 ವ್ಯಾಕರಣದ ಪ್ರಶ್ನೆಗಳು ಇಷ್ಟು.